ರಾಜ್ಯದೆಲ್ಲೆಡೆ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಪ್ರಮುಖವಾಗಿ ನಿನ್ನೆ mandya ವಿಧಾನಸಭಾ ಕ್ಷೇತ್ರದಲ್ಲಿ ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಅಲ್ಲಿನ ಶಾಸಕ ಗಣಿಗ ರವಿಕುಮಾರ್ ಅವರು ಭರ್ಜರಿ ಸ್ಟೆಪ್ಸ್ ಹಾಕಿದ್ದಾರೆ. ಮಂಡ್ಯದ ಕೆಬಿ ಕಾಲೋನಿ ಗಣೇಶ ವಿಸರ್ಜನೆಯ ವೇಳೆ ತಮಟೆ ಸದ್ದಿಗೆ ಯುವಕರ ಜೊತೆ ಸಖತ್ ಸ್ಟೆಪ್ಸ್ ಹಾಕಿದ್ದಾರೆ. ಇದೇ ವೇಳೆ ಶಾಸಕ ಗಣಿಗ ರವಿ ಅವರನ್ನ ಯುವಕರು ಹೊತ್ತು ಸಂಭ್ರಮಿಸಿದ್ದಾರೆ. ಗಣೇಶ ವಿಸರ್ಜನೆಯ ಸಂದರ್ಭದಲ್ಲಿ ಶಾಸಕ ಗಣಿಗ ರವಿ ಯಾವ ರೀತಿ ಭರ್ಜರಿ ಸ್ಟೆಪ್ಸ್ ಹಾಕಿದ್ದಾರೆ ನೋಡಿ ತಮಟೆ ಸದ್ದಿಗೆ. ಅದರ ಜೊತೆಗೆ ಅವರ ಫಾಲೋವರ್ಸ್, ಬೆಂಬಲಿಗರು ಎಲ್ಲ ಅವರನ್ನ ಎತ್ತು ಮೆರೆದಾಡಿಸಿರೋದು, ಆ ಸಂಭ್ರಮದಲ್ಲಿ ಅವರು ಭಾಗಿಯಾಗಿರುವಂತಹ ದೃಶ್ಯಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಬಹುತೇಕ ಕಡೆ ಸಹಜವಾಗಿ ಈ ಏರಿಯಾ ಗಣೇಶ ಹಬ್ಬದ ಸಂಭ್ರಮದಲ್ಲಿ ಅಲ್ಲಿನ ಶಾಸಕರು, ಜನಪ್ರತಿನಿಧಿಗಳು ಭಾಗಿಯಾಗುವುದು ಸಹಜ. ಬಟ್ ಆ ಯುವಕರ ಜೊತೆ ಈ ರೀತಿ ಖುಷಿ ಪಡೋದು, ಸಂಭ್ರಮಿಸೋದು, ಡ್ಯಾನ್ಸ್ ಮಾಡೋದು, ಅವರನ್ನ ಹೆಗಲ ಮೇಲೆ ಹೊತ್ತು ಯುವಕರು ಕೂಡ ಖುಷಿ ಪಟ್ಟಿದ್ದಾರೆ. ಆ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಇದು ಗಣೇಶ ಹಬ್ಬದ ಪ್ರಯುಕ್ತ ಕಂಡು ಬಂದಿರುವಂತಹ ಸಂಭ್ರಮದ ಕ್ಷಣಗಳು.